ವರ್ಷಕ್ಕೊಮ್ಮೆ ಮಾತ್ರ ದರ್ಶನ ನೀಡುವ ಹಾಸನಾಂಬೆ ದೇವಿಯ ಜಾತ್ರಾ ಮಹೋತ್ಸವಕ್ಕೆ ಶುಕ್ರವಾರ ಲಕ್ಷಾಂತರ ಭಕ್ತರು ಹರಿದು ಬಂದಿದ್ದು, ದೇವಾಲಯದ ಸುತ್ತಮುತ್ತಲ ಪ್ರದೇಶ ಸಂಪೂರ್ಣ ಜನಸಾಗರದಿಂದ ತುಂಬಿ ಹೋಗಿದೆ. ದೇವಿಯ ದರ್ಶನಕ್ಕಾಗಿ ನೆರೆದಿದ್ದ ಭಕ್ತರ ಸಂಖ್ಯೆಯನ್ನು ಕಂಡ ಜನರು ಇದು ಉತ್ತರ ಭಾರತದ ಪ್ರಸಿದ್ಧ ಪ್ರಯಾಗ್ ಕುಂಭಮೇಳದ ಜನಸಂದಣಿಯನ್ನು ನೆನಪಿಸುವಂತಿತ್ತು ಎಂದು ಆಶ್ಚರ್ಯ ವ್ಯಕ್ತಪಡಿಸಿದ್ದಾರೆ. ಕಳೆದ ಕೆಲವು ದಿನಗಳಿಂದಲೇ ಭಕ್ತರ ಸಂಖ್ಯೆ ದಾಖಲೆಯ ಮಟ್ಟದಲ್ಲಿ ಏರಿಕೆಯಾಗಿದ್ದು, ಇಂದಿನ ಶುಭ ದಿನದಂದು ಈ ಜನದಟ್ಟಣೆ ಮತ್ತಷ್ಟು ಉತ್ತುಂಗಕ್ಕೇರಿದೆ. ಧರ್ಮದರ್ಶನಕ್ಕಾಗಿ ನಿಂತಿದ್ದ ಭಕ್ತರ ಸರತಿ ಸಾಲು ದೇವಾಲಯದಿಂದ ಸುಮಾರು 8 ಕಿಲೋಮೀಟರ್ಗೂ ಅಧಿಕ ದೂರದವರೆಗೆ ವಿಸ್ತರಿಸಿತ್ತು. ಸಾಮಾನ್ಯ ಭಕ್ತರು ದರ್ಶನ ಪಡೆಯಲು ಕನಿಷ್ಠ 8 ಗಂಟೆಗಳ ಕಾಲ ಕಾಯುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಭಾರೀ ಜನದಟ್ಟಣೆಯ ನಡುವೆಯೂ ಜಿಲ್ಲಾಡಳಿತವು ಭಕ್ತರಿಗೆ ಸುಗಮ ದರ್ಶನ ಒದಗಿಸಲು ಹರಸಾಹಸ ಮಾಡುತ್ತಿದೆ. ಈ ಬಾರಿ ಜಿಲ್ಲಾಡಳಿತ ವಿಐಪಿ ಸಂಸ್ಕೃತಿಯನ್ನು ರದ್ದುಗೊಳಿಸಿರುವುದರಿಂದ 1000 300 ರು ಕೊಟ್ಟು ಟಿಕೆಟ್ ಪಡೆದ ಭಕ್ತರು ಕೂಡ ಸಾಲಿನಲ್ಲಿ ನಿಲ್ಲಬೇಕಾಯಿತು. ಈ ವ್ಯವಸ್ಥೆಯು ಜನಸಾಮಾನ್ಯರಿಗೆ ಸಂತೋಷ ತಂದಿದ್ದರೂ ಜನಸಂದಣಿಯು ನಿಯಂತ್ರಣ ಮೀರಿರುವುದು ಅಧಿಕಾರಿಗಳಿಗೆ ದೊಡ್ಡ ಸವಾಲಾಗಿದೆ. ದೇವಿ ದರ್ಶನೋತ್ಸವ ಮುಕ್ತಾಯಗೊಳ್ಳಲು ಇನ್ನೂ ಕೆಲವು ದಿನಗಳು ಬಾಕಿ ಇರುವ ಕಾರಣ ಮುಂದಿನ ದಿನಗಳಲ್ಲಿ ಈ ಜನಸಾಗರ ಮತ್ತಷ್ಟು ಹೆಚ್ಚಾಗುವ ನಿರೀಕ್ಷೆ ಇದೆ.
9:15.
9:15, ಬೆಳಗ್ಗೆ 9:15.
ಹಾಂ.
ಎಷ್ಟೊತ್ತಾಗ್ಬೋದು ಹೋಗ್ಬೇಕು? ಎಲ್ಲಿಂದ?
ನಾವು ಇಲ್ಲಿ ಹರ್ಷ ಸ್ವೀಟ್ ಸ್ಟಾಲ್ ಹತ್ರ ಇದ್ದ.
ಹಾಂ,
Harsha sweet stall, Harsha sweet, Hassan, ಹಾಸನ್ನವರೇ.
ಅಲ್ಲ, ಯಾವ ಊರು ಅಂದೆ? ಹಾಸನವರ? ಮೇಡಮ್ ನೀವು?
ಗುಬ್ಬಿಯಿಂದ.
ಉಡುಪಿ, ಗುಬ್ಬಿಯಿಂದನಾ?
ಗುಬ್ಬಿ, ಗುಬ್ಬಿ. ಹಾಂ, ಗುಬ್ಬಿ ವೀರಣ್ಣ.
ಪ್ರತಿ ವರ್ಷ ಬರ್ತೀರಾ?
ಬರ್ತೀವಿ. ಹ್ಞೂ, ರಶ್ ಇದೆ ಆದರೂ ಈ ಸರ್ತಿ.
ತುಂಬ ರಶ್ ಇದೆ.
ಹ್ಞೂ.
ಮೈಸೂರು, ಮೈಸೂರು.
ಹೇಗೆ ಅನ್ನಿಸ್ತಾ ಇದೆ, ಎಷ್ಟು ಕ್ಯೂ ಇದೆ ಅಲ್ಲ?
ಏನು ಮಾಡೋದು ಸರ್, ನೋಡಲೇಬೇಕಲ್ವಾ? ದೇವ್ರು ನೋಡೋಕ್ಕೋಸ್ಕರ ಬಂದಿದ್ದೀವಿ, ಎಷ್ಟಿದ್ರು ನೋಡ್ಕೊಂಡೇ ಹೋಗ್ಬೇಕು.
ಹೋಗೋದ್ರಲ್ಲಿ ಕ್ಲೋಸ್ ಆಗಲ್ವಾ? 2 ಗಂಟೆಗೆ ಲಂಚ್ ಬ್ರೇಕು.
ಹ್ಞೂ ಸರ್, ನೋಡೋಣ ಎಷ್ಟೊತ್ತಾಗುತ್ತೆ ಅಂತ ಟ್ರೈ ಮಾಡಿ. ಇದೇ ಫಸ್ಟ್ ಟೈಮ್ ಬಂದಿರೋದು, ನೋಡ್ಕೊಂಡು ಹೋಗೋಣ ಅಂತ.
ಮಮತಾ, ಮಾತಾಡಿ ಮಮತಾ.
ಸರ್, ಧರ್ಮ ದರ್ಶನಕ್ಕೆಲ್ಲ ಪೆಂಡಲ್ ಹಾಕಿದ್ದಾರೆ. 300 ರೂಪಾಯಿ ಕೊಟ್ಟು ಪೆಂಡಲೇ ಇಲ್ಲ ಇಲ್ಲಿ.
ಮೇನ್ ರೋಡ್ಗೆಲ್ಲ
ಬಿಸಿಲಲ್ಲಿ ಹೋಯ್ತಾ ಇದೀವಿ.
ಇನ್ನು ಇಂದು ಲಕ್ಷಾಂತರ ಭಕ್ತರ ನಡುವೆ ದೇವಾಲಯಕ್ಕೆ ಆಗಮಿಸಿದ ಶತಾಯುಷಿ ಸಾಲುಮರದ ತಿಮ್ಮಕ್ಕರವರನ್ನು ಕಂಡ ಭಕ್ತಾದಿಗಳು ಗೌರವ ಸೂಚಿಸಿ ದರ್ಶನಕ್ಕೆ ಅನುವು ಮಾಡಿಕೊಟ್ಟರು. ಇದೇ ವೇಳೆ ಆಗಮಿಸಿದ್ದ ಮಾಜಿ ಸಂಸದ ಎಲ್ಆರ್ ಶಿವರಾಮೇಗೌಡ, ಶಾಸಕ ಭೋಜೇಗೌಡ, ನಟ ಟೆನ್ನಿಸ್ ಕೃಷ್ಣ ಅವರು ದೇವಾಲಯದ ಹೊರಗಿನ ಸರತಿ ಸಾಲಿನಲ್ಲಿ ನಿಂತು ದೇವಿಯ ದರ್ಶನ ಪಡೆದರು.